ಚಿತ್ರದುರ್ಗದ ಜಿಲ್ಲಾ ಆಸ್ಪತ್ರೆ ಖಾಲಿ ಖಾಲಿಯಾಗಿದ್ದು ಸಿಬ್ಬಂದಿಗಳು ಫುಲ್ ಜಾಲಿ ಮೂಡ್ಗೆ ತೆರಳಿದ್ದಾರೆ. ಶನಿವಾರ ಸಂಜೆ ನಾಲ್ಕು ಗಂಟೆಗೆ ದೃಶ್ಯ ಕಂಡುಬಂದಿದೆ. ಇನ್ನು ಜಿಲ್ಲಾಸ್ಪತ್ರೆಯಲ್ಲಿ ಅಧಿಕಾರಿಗಳು ಸಿಬ್ಬಂದಿಗಳು ಇಲ್ಲದೆ ಸಂಪೂರ್ಣ ಖಾಲಿ ಖಾಲಿಯಾಗಿದ್ದು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಎನ್ನುವಂತಾಗಿದೆ. ಇನ್ನು ಸಾಮೂಹಿಕವಾಗಿ ರಜೆ ಹಾಕಿ ಸಿಬ್ಬಂದಿಗಳು ಪ್ರವಾಸಕ್ಕೆ ತೆರಳಿದ್ದಾರೆ. ಇನ್ನು ಈ ಕುರಿತು ಫೋಟೋಗಳು ಸಹ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಇನ್ನು ಮೂವತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳು ಒಂದೇ ಬಾರಿ ರಜೆ ಹಾಕಿ ಮಜಾ ಮಾಡಲು ತೆರಳಿದ್ದಾರೆ. ಚಿತ್ರದುರ್ಗದ ಜಿಲ್ಲಾ ಆಸ್ಪತ್ರೆಯ ಅಧಿಕಾರಿ ಸಿಬ್ಬಂದಿಗಳು ಇಲ್ಲದೆ ರೋಗಿಗಳು ಆಸ್ಪತ್ರೆಗೆ ಬಂದು ವಾಪಸ್ ಹೋಗುವ ದೃಶ್ಯ ಸಾಮಾನ್ಯವಾಗಿದೆ. ಇನ್ನು ಜನನ ಮರಣ ವಿಭಾಗ, ಆಡಳಿತ ವಿಭಾಗದ ಸಿಬ್ಬಂದಿಗಳು ಎರಡು ದಿನ ಜಾಲಿ ಟ್ರಿಪ್ಗೆ ತೆರಳಿದ್ದಾರೆ. ಇನ್ನು ಶುಕ್ರವಾರ ಸರ್ಕಾರಿ ರಜೆ, ಶನಿವಾರ ಅನಧಿಕೃತ ರಜೆ ಮೇಲೆ ಪ್ರವಾಸಕ್ಕೆ ತೆರಳಿದ್ದಾರೆ. ಇನ್ನು ಜಿಲ್ಲಾ ಆಸ್ಪತ್ರೆ ಆಡಳಿತ ವ್ಯವಸ್ಥೆ ಮತ್ತು ಜಿಲ್ಲಾ ಸರ್ಜನ್ ರವೀಂದ್ರ ಅವರ ದುರಾಡಳಿತಕ್ಕೆ ಇದೊಂದು ಹಿಡಿದ ಕೈಗನ್ನಡಿಯಾಗಿದೆ. ಇನ್ನು ಇದರಿಂದಾಗಿ ರೋಗಿಗಳು ಮಾತ್ರ ಪರದಾಟ ಪಡುವಂತಾಗಿದೆ.
ನಿಮ್ಮವರೆಲ್ಲ ಖಾಲಿ ಖಾಲಿ ಆಗಿದಾರಲ್ಲ ಸರ್, ಆಫೀಸ್ಗಳೆಲ್ಲ ಎಲ್ಲ ಜಾಲಿ ಮೂಡಲ್ಲೇ ಇದ್ದಾರೆ. ಅದಕ್ಕೆ ಎಲ್ಲಿ ಹೋಗಿದ್ದಾರೆ, ಏನು ಅಂತ ಕೇಳೋಣ ಅಂತ ಬಂದಿದ್ದೆ.
ಟ್ರೈನಿಂಗಲ್ಲಿ ಇದ್ದಾರೆ ಸರ್, ಬರ್ತಾರೆ ಮಧ್ಯಾಹ್ನ ಊಟಕ್ಕೆ.
ಎಷ್ಟು ಜನ ಹೋಗಿದ್ದಾರೆ ಸರ್?
ಸರ್, ಆಗಿ.